ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಖೇಲೋ ಇಂಡಿಯಾ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬೆಂಗಳೂರು ವಿಶ್ವವಿದ್ಯಾಲಯ ವತಿಯಿಂದ ಕ್ರೀಡಾ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಚಾಲನೆ ನೀಡಿ ವಿಜೇತರಿಗೆ ಪ್ರಶಸ್ತಿ ವಿತರಿಸಿದರು. ಈ ವೇಳೆ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು, ಕುಲಸಚಿವರು ಉಪಸ್ಥಿತರಿದ್ದರು.
ಇವತ್ತೇನು ಕ್ರೀಡಾಪಟುಗಳು ಬಹಳಷ್ಟು ರಿಪೋರ್ಟನ್ನು ಸಹೋದರಿಯವರು
ಬಳಿಕ ಬಸವರಾಜ ಹೊರಟ್ಟಿ, ಕ್ರೀಡಾ ಆಸಕ್ತಿ ಮತ್ತು ದೈಹಿಕ ಸದೃಢತೆ ಹೊಂದಿದ್ದರೆ ಕ್ರೀಡಾಪಟುಗಳ ಜೀವನ ಯಶಸ್ಸಿನಿಂದ ಕೂಡಿರುತ್ತದೆ. ಖೇಲೋ ಇಂಡಿಯಾ ಕ್ರೀಡಾಪಟುಗಳ ಪಾಲಿಗೆ ಅವಕಾಶ ಸೃಷ್ಟಿಸುವ ಅತ್ಯುತ್ತಮ ವೇದಿಕೆಯಾಗಿದೆ. ಕ್ರೀಡಾಳುಗಳು ಮಹತ್ವಾಕಾಂಕ್ಷೆ, ಸ್ಪಷ್ಟ ಗುರಿ ಹೊಂದಿದ್ದರೆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಗೆಲುವು ಪಡೆಯಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಸಾಧನೆಯನ್ನು ಮಾಡಲಿ ಅಂತೇಳಿ ಶುಭವನ್ನು ಕೋರ್ತೀವಿ. ನಮ್ಮ ಜೀವನದಲ್ಲಿ ನಾವು ಗೊತ್ತಿರೋದಿಲ್ಲ ಏನಾಗ್ತೀವಿ ಅಂತ ತಿಳ್ಕೊಂಡೆ, ಬಟ್ ಒಂದು ಏನಾದರೂ ಜೀವನದಲ್ಲಿ ಗುರಿಯನ್ನು ಇಟ್ಕೋಬೇಕಾದದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಧರ್ಮ, ಇಟ್ಕೊಳ್ಬೇಕು. ಯಾಕಂದ್ರೆ ಇವತ್ತು ನಿಮಗೆ ಕಾಂಪಿಟೇಷನ್ ಎಷ್ಟಿದೆ ಅಂದ್ರೆ ಎಲ್ಲ ಫೀಲ್ಡಲ್ಲಿ ಕಾಂಪಿಟೇಷನ್ ಇದೆ. ಅವತ್ತೇನಿಂಥ ಕಾಂಪಿಟೇಷನ್ ಇರಲಿಲ್ಲ. ಈ ಕಾಂಪಿಟೇಷನಲ್ಲಿ ನೀವು ಮುಂದೆ ಬರಬೇಕಾದ್ರೆ ನೀವು ನೋಡಬೇಕಾಗ್ತದೆ, ಪ್ರತಿಯೊಂದು ಹಂತದಲ್ಲಿ ನಿಮ್ಮ ಕೆಲಸವನ್ನು ಉತ್ತಮವಾದಂಥ ರೀತಿಯಿಂದ ಮಾಡಬೇಕು.
ನಮ್ಮ ಈವನ್ ಪ್ರೈಮರಿ ಎಜುಕೇಶನ್ ನಲ್ಲಿ ಹೈಸ್ಕೂಲಲ್ಲಿ ನಾವು ಎಷ್ಟು ಇಂಪಾರ್ಟೆಂಟ್
ಕುಲಪತಿ ಡಾಕ್ಟರ್ ಜಯಕರ್, ಶಾಲಾ ಕಾಲೇಜುಗಳಂತೆ ಪದವಿ ಹಂತದಲ್ಲೂ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಅಗತ್ಯವಿದ್ದು, ಈ ದಿಕ್ಕಿನಲ್ಲಿ ತಜ್ಞರು ಚಿಂತಿಸಬೇಕಿದೆ ಎಂದರು.
ಅನ್ನುವಂಥದ್ದು ನನ್ನ ಭಾವನೆ. ಅಟ್ಲೀಸ್ಟ್ ಒಂದು ಸಬ್ಜೆಕ್ಟ್ ಆಗಿದ್ರೆ ಅಟ್ಲೀಸ್ಟ್ ಗ್ರೌಂಡಲ್ಲಿ ಹೋಗಿ ಒಂದಿಷ್ಟು ಟೈಮನ್ನ ಸ್ಪೆಂಡ್ ಮಾಡ್ತಾರೆ. ಅದರಿಂದ ಅವರ ಒಂದು ಆರೋಗ್ಯಕ್ಕೆ ಬಹಳಷ್ಟು ಈ ಮೆಂಟಲ್ ಮತ್ತೆ ಫಿಸಿಕಲ್ ಹೆಲ್ತ್ ಅಂತ ನಾವೇನು ಹೇಳ್ತೀವಿ ಅದಕ್ಕೆ ತುಂಬಾ ಅನುಕೂಲ ಆಗುತ್ತೆ.